ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಮಾಡಿರುವ ಅಡುಗೆ ಶೇಂಗಾದ ಹಿಂಡಿ ಮತ್ತು ದಪಾಟಿ. ದಪಾಟಿ ಮಾಡುವ ವಿಧಾನ: ಸ್ವಲ್ಪ ಜೋಳದ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಮೂರನ್ನು ಸೇರಿಸಿ ನಮಗೆ ಬೇಕಾದಷ್ಟು ಉಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ ಎಲ್ಲವನ್ನು ಕಲಸಿ ಚೆನ್ನಾಗಿ ನಾದಿ ನಾವು ಚಿಕ್ಕ ಚಿಕ್ಕ ದಪಾಟಿಯನ್ನು ಮಾಡಬಹುದು. ಅದೇ ರೀತಿ ಅದರ ಜೊತೆಗೆ ಶೇಂಗಾದ ಹಿಂಡಿ, ನಮ್ಮ ಕಲಬುರಗಿಯಲ್ಲಿ ತುಂಬ ಪ್ರಸಿದ್ಧವಾದ ಈ ಹಿಂಡಿ. ಮಕ್ಕಳೇ, ಶೇಂಗಾವನ್ನು ತೆಗೆದುಕೊಂಡು ಚೆನ್ನಾಗಿ ಹುರಿದು ಅದಕ್ಕೆ ಉಪ್ಪು, ಖಾರ, ಬೆಳ್ಳುಳ್ಳಿ, ಜೀರಿಗೆ, ಒಂದಿಷ್ಟು ಕರಿಬೇವು ಎಲ್ಲವನ್ನು ಕಲಸಿ ನಾವು ಒರಳಿನಲ್ಲಿ ಆದರೂ ಕುಟ್ಟಬಹುದು, ಮಿಕ್ಸರ್ನಲ್ಲಾದರೂ ಭೀ ಹಾಕಬಹುದು. ಈ ಎರಡು ಮಾಡಿ ನಾವು ಊಟ ಮಾಡಿದ್ದೇ ಆದರೆ ಹೊಟ್ಟೆನೂ ತುಂಬುತ್ತದೆ, ನಾವು ಮಾಡಿದ ಕೈ ರುಚಿ ಚೆನ್ನಾಗಿ ಎಲ್ಲರಿಗೂ ಹಿಡಿಸುತ್ತದೆ. ಇದು ಕೂಡ ತಾವು ಮಾಡಬೇಕು ಅಂತ ನನ್ನ ಒಂದು ಆಸೆ. ಮಕ್ಕಳೇ, ಕುಂತು ಕೆಡುವುದಕ್ಕಿಂತ ಮಾಡಿ ಕೆಡಬೇಕು ಅಂತ ಹಿರಿಯರು ಒಂದು ಮಾತು ಹೇಳ್ತಾರೆ. ನಾವು ಶಾಲೆಗೆ ಬರಬೇಕಾದರೆ ಅಮ್ಮನ ಅಡುಗೆ ಮನೆಯಲ್ಲಿ ನಾವು ಸಹಾಯ ಮಾಡಿದ್ದೇ ಆದರೆ ಮುಂದೆ ನಾವು ಎಲ್ಲಿಯಾದರೂ ಹೋದಾಗ ಉಪವಾಸದಿಂದ ಇರಲು ಸಾಧ್ಯ ಆಗೋದಿಲ್ಲ. ಏಕೆಂದರೆ ಹೊಟ್ಟೆ ತುಂಬಿದಾಗ ಮಾತ್ರ ಒಳ್ಳೆಯ ಕೆಲಸ ಮಾಡಲಿಕ್ಕೆ ನಮಗೆ ಮನಸ್ಸು ಬರುತ್ತದೆ. ಈ ರುಚಿಕರವಾದ ಅಡುಗೆ ತಾವು ಕಲಿತೀರಿ, ಮಾಡ್ತೀರಿ ಅಂತ ನಾನು ಬಯಸುತ್ತೇನೆ. ಈ ವಿಡಿಯೋ ತಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ. ಪ್ರತಿಯೊಬ್ಬರು ಹೆಣ್ಮಕ್ಕಳು ಇದನ್ನು ಕಲೀರಿ ಅಂತ ಹೇಳುತ್ತೇನೆ. ಧನ್ಯವಾದಗಳು.